ಈ ಸಾರಿ ಸೂರ್ಯನಗರ ಅಭಿವೃದ್ಧಿ ಮಾಡಬೇಕಾದ್ರೆ ನಮಗೊಂದು ಸಾರಿ ಅವಕಾಶ ಕೊಡಿ.
ಇವ್ರಿಗೆ ಒಳ್ಳೆ ಕೆಲಸಗಳು ಮಾಡಿಸ್ತಾರೆ.
ಕ್ರಮ ಸಂಖ್ಯೆ 2 ಹಸ್ತದ ಗುರುತಿಗೆ ನಿಮ್ಮೆಲ್ಲರ ಓಟು ನಮಗೆ ನೀಡಿ ಜಯಿಸಿನಾಗಿ ಮಾಡಿ.
ಸೂರ್ಯನಗರ ಮತದಾರ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಬಾರಿ ಉಪಚುನಾವಣೆಯಲ್ಲಿ ನಾವು ನಮ್ಮ ಹೆಂಡತಿಯನ್ನು ಅಭ್ಯರ್ಥಿಯಾಗಿ ನಿಲ್ಲಿಸುತ್ತೇನೆ. ತಾವು ಮತದಾರ ಬಂಧುಗಳು ಸುರೇಖಾ ಮಂಜುನಾಥ್ ರೆಡ್ಡಿಯವರಿಗೆ ಮತ ನೀಡಿ ಜಯಶೀಲರನ್ನಾಗಿ ಮಾಡಬೇಕಾಗಿ ಕೋರಿಕೊಳ್ಳುತ್ತೇನೆ.
ಹಾಗೆ ತಾವು 10 ವರ್ಷದಲ್ಲಿ ತಾವು ಮಾಡಿರುವಂಥ ಕಾರ್ಯಗಳ ಬಗ್ಗೆ ಹೇಳಿ.
ಪಂಚಾಯತಿ.
ನಾನು ಈ ಮೊದಲು 2 ಬಾರಿ ಪಂಚಾಯತಿ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು ಗೆದ್ದಿರುತ್ತೇನೆ. 10 ವರ್ಷ ಇದೇ ಇಗ್ಗಳೂರಿನಲ್ಲಿ ಉತ್ತಮವಾದ ಅಭಿವೃದ್ಧಿ ಕೆಲಸಗಳನ್ನು ಮಾಡಿರುತ್ತೇನೆ. ಅದಕ್ಕೆ ಬೇಕಾದರೆ ಊರಿನಲ್ಲಿ ಯಾರನ್ನು ಬೇಕಾದರೂ ಕೇಳಿ. ನನ್ನ ಕೈಯಿಂದ, ಸ್ವಂತ ಕೈಯಿಂದ ಒಂದು 3-4 ಬೋರ್ಗಳು ಹಾಕ್ಸ್ಕೊಟ್ಟಿದ್ದೀನಿ. ಇನ್ನು ನಮ್ಮ ಊರ ಮುಂದೆ ಕುಂಟೆ ಇತ್ತು, ನನ್ನ ಸ್ವಂತ ದುಡ್ಡಿನಿಂದ ಕುಂಟೆ ಮುಚ್ಚಿದ್ದೀನಿ. ಈಗ ಸ್ಕೂಲು ಅಲ್ಲೇ ಅದೇ ಜಾಗದಲ್ಲಿದೆ, ನಮ್ಮೂರು ಇಗ್ಗಲೂರಿನ ಸ್ಕೂಲು. ಎಲ್ಲ ಅಭಿವೃದ್ಧಿ ಕೆಲಸಗಳೆಲ್ಲ ಮಾಡಿದ್ದೀನಿ. ಈ ಸಾರಿ ಸೂರ್ಯನಗರ ಅಭಿವೃದ್ಧಿ ಮಾಡಬೇಕಾದ್ರೆ ನಮಗೊಂದು ಸಾರಿ ಅವಕಾಶ ಕೊಡಿ. ಕ್ಷೇತ್ರದಲ್ಲಿ ನಮ್ಮದೇ ಸರ್ಕಾರ ಇದೆ. ಜನಪ್ರಿಯ ಶಾಸಕರಾದ ಶಿವಣ್ಣನವರು ಇಲ್ಲೇ ನೆಲೆಸಿರೋದ್ರಿಂದ ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಕೊಡ್ತೀವಿ.
ಸೊ ಕ್ರಮ ಸಂಖ್ಯೆ 2 ಪ್ರತಿಯೊಬ್ಬರು ಹಸದೊತ್ತು ಮತ.
ಕ್ರಮ ಸಂಖ್ಯೆ 2.
ಕ್ರಮ ಸಂಖ್ಯೆ 2 ಸುರೇಖಾ ಮಂಜುನಾಥ ರೆಡ್ಡಿ ಇವರಿಗೆ ಮತ ನೀಡಬೇಕಾಗಿ ತಮ್ಮಲ್ಲಿ ಸವಿನಯದಿಂದ ವಿನಂತಿಸಿಕೊಳ್ಳುತ್ತೇನೆ.
ಮಂಜುನಾಥ್ ರೆಡ್ಡಿ ಪಂಚಾಯತಿನಲ್ಲಿ 10 ವರ್ಷ ಮೆಂಬರ್ ಆಗಿದ್ದರು. ಅವರು ಕುಡಿಯೋ ನೀರಿನ ಸೌಕರ್ಯಗಳನ್ನು ಮಾಡಿದರು. GI ಪೈಪೆಲ್ಲ ಅಳವಡಿಸಿದ್ರು ಊರು ತುಂಬ. ಆಮೇಲೆ ಇವ್ರ ಕೈಯಿಂದನೇ 2 ಬೋರ್ಗಳು 3 ಬೋರ್ಗಂಟ ಇದು ಕೊಳವೆ ಬಾವಿಗಳು ಹಾಕಿಸಿ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡಿಕೊಟ್ಟಿದ್ದರು. ಇವ್ರಿಗೆ ಒಳ್ಳೆಯ ಕೆಲಸಗಳು ಮಾಡಿಸ್ತಾರೆ. ಈ ಬಾರಿ ಸೂರ್ಯನಗರಕ್ಕೆ ಸುರೇಖಾ ರೆಡ್ಡಿ ಅವರು ನಿಂತಿದ್ದಾರೆ. ಕ್ರಮ ಸಂಖ್ಯೆ 2. ಶಾಸಕರಾದ ಶಿವಣ್ಣವರು ಇದೇ ತಾಲೂಕಿನಲ್ಲಿದ್ದಾರೆ. ಸರ್ಕಾರ ಈ ಸಲ ರಾಜ್ಯದಲ್ಲಿ ಸರ್ಕಾರನೂ ಕಾಂಗ್ರೆಸ್ ಇದೆ. ಆದ್ದರಿಂದ ಭಾರಿ ಕೆಲಸಗಳು ಮಾಡಿ ಕೊಡ್ತಾರೆ ನಾವು. ಆದ್ದರಿಂದ ಮಂಜುನಾಥ್ ರೆಡ್ಡಿ ಅವರಿಗೆ ಜಯಶೀಲರಾಗಿ ಮಾಡಬೇಕು.
ವಾರ್ಡ್ ನಂಬರ್ 21ರಲ್ಲಿ ಕ್ರಮ ಸಂಖ್ಯೆ 2 ಹಸ್ತದ ಗುರುತಿಗೆ ನಿಮ್ಮೆಲ್ಲರ ಓಟು ನಮಗೆ ನೀಡಿ ಜಯಿಸಿನಾಗಿ ಮಾಡಿ.